ಹೆತ್ತೇನಹಳ್ಳಿಯಮ್ಮ, ಶೂಲದಾಂಜನೇಯ, ತೋಪಿ ರಂಗಸ್ವಾಮಿನ ಮೂರು ದೇವ್ರನ್ನ ಕರ್ಕೊಂಬಂದು ನಮ್ಮೂರಲ್ಲೇ ಇರುವಂತಹ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಒಟ್ಟಿಗೆ ದೇವಸ್ಥಾನದ ಹತ್ರ ಫಸ್ಟು ಕೂರಿಸ್ತಾರೆ. ಆಮೇಲೆ ನಾವು ಪ್ರತಿಯೊಂದು ದೇವ್ರಿಗೂ ಆರತಿ ಮಾಡಿಕೊಂಡು ಕಳಸ ತೊಗೊಂಡು ಬಂದು ಕರ್ಕೊಂಡು ಹೋಗೋದು ಮನೆಗೆ. ಕಲರ್ ಹಾಕೋ ರಂಗೋಲಿಗಳು ಬರ್ತದಲ್ಲ, ಅದಂತೂ ತುಂಬ ಹಾಕ್ತಿದ್ದೆ ನಾನು. ಬಟ್ ಈ ಥರ ರಂಗೋಲಿಗಳಂತೂ ಹಾಕೇ ಇಲ್ಲ. ನನಗೆ ಯಾರಾದರೂ ಈ ಥರ ಹಾಕಿದಾಗ ತುಂಬಾ ಇಷ್ಟ ಆಗುತ್ತೆ ನನಗೆ. ಹಾಗಾಗಿ ಅನ್ಕೊತಾ ಇದ್ದೆ ನಾನು ಕಲ್ತ್ಕೋಬೇಕು ಅಂತ ಹೇಳಿ. ಒಂದೇ ಕುರಿ ಮರಿನ ಇಷ್ಟು ಚೆನ್ನಾಗಿ ಇಂಟ್ರೆಸ್ಟಿಂದ ಮೇಯಿಸ್ತವ್ರೆ ಅಂತ ನಮ್ಮ ಅಣ್ಣ ನನ್ನ ತಮ್ಮ ಇಬ್ಬರು ನಗ್ತಾಯಿದ್ರು. ನಮ್ಮ ಇದನ್ನೆಲ್ಲ ಕಟ್ಟಿ ಮತ್ತು ಇನ್ನೊಂದು ರೆಡ್ ಕಲರ್ ಹೂವೆಲ್ಲ ಬರುತ್ತಲ್ಲ, ಅದೆಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube blog. ಇವತ್ತು ಸಾಯಂಕಾಲ ದೇವ್ರ ಕಾರ್ಯ ಇದೆ, ನಾಳೆ ಬೀಗರೂಟ ಇದೆ. ಹಾಗಾಗಿ ಎಲ್ಲರೂ ಬಿಸಿ, ಹೊಸ ಮದುಮಗನ್ ಬಿಟ್ಟು. ಗೇಟ್ ತೆಗಿಯಂಗಿಲ್ಲ, ಬಂದ್ಬಿಡ್ತಾನೆ ನೋಡು ನೋಡು ನೋಡು, ಮಣ್ಣಿಗೆ ಬರೋದೆ. ಸ್ಟಾಪ್. ಮದುವೆ ಆಗಿ ಒಂದು 8 ದಿನ ಆಗಿದೆ ಅಷ್ಟೇ ನಾನು ಈ ವಿಡಿಯೋ ಮಾಡಬೇಕಾದ್ರೆ. ಯಾಕೆ ನಾವು ಚಪ್ರನೆಲ್ಲ ಇಷ್ಟು ಬೇಗ ತೆಗಿತಾ ಇದ್ದೀವಿ ಅಂದರೆ, ಆ್ಯಕ್ಚುಲಿ ಅದು ತೆಗಿತಾ ಇಲ್ಲ, ದೇವ್ರು ಕರ್ಸೋದಿತ್ತಲ್ವ, ಹಾಗಾಗಿ ಸ್ವಲ್ಪ ಒಣಗಿರುವಂತಹ ಗರಿಗಳನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಗರಿ ಹಾಕ್ತಾ ಇರೋದು ಅಷ್ಟೇ.
ಬಾ, ಅವನ ಎತ್ಕೊಂಡಿದ್ದ ಮರಲ್ಲಿ.
ಏ ಹೊಡೆದಾಡ್ತಾರೆ ಕಣೋ ಇಬ್ರು.
ಏ ಬಾರಲಿ ಗುಂಡ, ಬಾರಲಿ.
ಅವ್ನು ಬರಲ್ಲ ಅವನು. ಇಬ್ಬರೂ ಒಟ್ಟಿಗೆ ಎತ್ಕೊತಾನಂತೆ. ಅವರಿಬ್ಬರು ಸೇರಿಬಿಟ್ರೆ ನಮ್ಮ ತಕ್ಷಣ ಸ್ಕಂದನು ಬರೀ ಹೊಡೆದಾಡೋದು ಕಿತ್ತಾಡೋದೇ ಆಗುತ್ತೆ. ಅವ್ರ ಜಗಳ ಬಿಡಿಸೋದೇ ಒಂದು ಕೆಲಸ ನಮಗೆ. ಮದುವೆ ಆದಮೇಲಂತೂ ಆಚೆದೆಲ್ಲ ತುಂಬಾ ಗಲೀಜಾಗ್ಬಿಟ್ಟಿತ್ತು. ನನಗೂ ಅಮ್ಮಂಗೂ ಆಚೆದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಕೆಲಸ ಹಿಡೀತು. ನನಗೆ ಈ ಥರ ಸಗಣಿ ಹಾಕಿ ಸಾರಿಸೋದು ಅಭ್ಯಾಸ ತಪ್ಪೋಗಿದೆ. ಮೊದಲು ಹಳೆ ಮನೇಲಿದ್ದಾಗ ನಾನು ಮದುವೆಗಿನ್ನ ಮುಂಚೆ ಮಾಡ್ತಾ ಇದ್ದಿದ್ದು, ಆಮೇಲೆ ಮಾಡೇ ಇಲ್ಲ ಬಿಡಿ ಒಂದು ಸರಿನ. ಆದರೆ ರಂಗೋಲಿ ಎಲ್ಲ ಈ ಥರ ಎಳೆ ರಂಗೋಲಿ ಬಿಡೋದು ಅಂದರೆ ನಂಗೆ ತುಂಬ ಇಷ್ಟ. ಇದು ತುಂಬ ವರ್ಷ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಂಡಿದ್ದು. ಈ ಥರ ರಂಗೋಲಿ ಎಲ್ಲ ನಮ್ಮಮ್ಮ ದೊಡ್ಡಮ್ಮರೆಲ್ಲ ತುಂಬ ಚೆನ್ನಾಗಿ ಬಿಡ್ತಾರೆ. ನಮಗೆ ಅಷ್ಟು ಕ್ಲಿಯರಾಗಿ ಬರೋಷ್ಟು ಚೆನ್ನಾಗಿ ಬರೋಲ್ಲ, ಯಾಕಂದರೆ ಹಾಕಿ ಹಾಕಿ ಪ್ರಾಕ್ಟೀಸ್ ಆಗಬೇಕು, ಆವಾಗಲೇ ಚೆನ್ನಾಗಿ ಬರೋದು ಈ ಥರ ರಂಗೋಲಿ ಎಲ್ಲ. ನಾನು ಈ ಥರನೇ ರಂಗೋಲಿ ಹಾಕಬೇಕು, ಎಳೆ ರಂಗೋಲಿ ಅಂತ ಹೇಳಿ ಹಾಕಿದ್ದು. ಹೇಗೆ ಹಾಕಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಈ ಥರ ರಂಗೋಲಿನ ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು ನಾನು. ಚುಕ್ಕಿ ರಂಗೋಲಿ ಎಲ್ಲ ಆಲ್ಮೋಸ್ಟ್ ಬರುತ್ತೆ. ಸಗಣಿನ ನೆಲದಲ್ಲಿ ಹಾಕಿ ಸಾರಿಸೋದಕ್ಕೆ ಅಷ್ಟು ನೀಟಾಗಿ ಬರಲ್ಲ ನನಗೆ, ಹಾಗಾಗಿ ಅಮ್ಮನ ಹತ್ರ ಹಾಕಿಸ್ಕೊತೀನಿ. ಹೇಳ್ಬೇಕಂದ್ರೆ ಈ ಥರ ರಂಗೋಲಿ ಎಲ್ಲ ಹಾಕೋ ಚಾನ್ಸ್ ನಾನು ಊರಿಗೆ ಹೋದ್ರೆ ಅಷ್ಟೇನೆ, ಯಾಕಂದರೆ ಇಲ್ಲೆಲ್ಲ ಆ ಥರ ಚಾನ್ಸ್ ಎಲ್ಲಿರುತ್ತೆ. ನಾನು ಹಬ್ಬ ಹರಿದಿನ ಅಂತ ಬಂದಾಗ ನನಗೆ ಸ್ವಲ್ಪ ಜಾಗ ಇರೋ ಕಡೆ ನಾನು ಸ್ವಲ್ಪ ಸ್ವಲ್ಪ ರಂಗೋಲಿಗಳು ಹಾಕ್ಕೊತೀನಿ. ಆದರೆ ಇಷ್ಟು ದೊಡ್ಡ ದೊಡ್ಡ ರಂಗೋಲಿ ಹಾಕೋದೇ ಇಲ್ಲ ಬಿಡಿ. ಕಲರ್ ಹಾಕೋ ರಂಗೋಲಿಗಳು ಬರ್ತದಲ್ಲ, ಅದಂತೂ ತುಂಬ ಹಾಕ್ತಿದ್ದೆ ನಾನು. ಬಟ್ ಈ ಥರ ರಂಗೋಲಿಗಳಂತೂ ಹಾಕೇ ಇಲ್ಲ. ನನಗೆ ಯಾರಾದರೂ ಈ ಥರ ಹಾಕಿದಾಗ ತುಂಬಾ ಇಷ್ಟ ಆಗುತ್ತೆ ನನಗೆ. ಹಾಗಾಗಿ ಅನ್ಕೊತಾ ಇದ್ದೆ ನಾನು ಕಲ್ತ್ಕೋಬೇಕು ಅಂತ ಹೇಳಿ. ಇಲ್ಲೆಲ್ಲ ಸಿಂಗಲ್ ಎಳೆನಲ್ಲೇ ಬಿಡ್ತಾ ಇದ್ದೀನಿ, ಸ್ವಲ್ಪ ಭಯ ಏನಾದರೂ ಕೆಟ್ಟೋಗ್ಬಿಟ್ರೆ ಅಂತ. ಆದರೆ ನಂಗೆ ಡಬಲ್ ಎಳೆನೂ ಕೂಡ ಬಿಡೋದಕ್ಕೆ ಬರುತ್ತೆ. ದೇವರೆಲ್ಲ ಬಂದು ದೇವಸ್ಥಾನ ಹತ್ರ ಕೂತ್ಕೊಳ್ಳೋದ್ರಿಂದ ನಾವು ಅಲ್ಲೂ ಹೋಗ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಬಂದ್ವಿ.
ಇವಾಗ ಶಾಮಿಯಾನ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ.
ಇನ್ನು ಮಧ್ಯಾಹ್ನ 12 ಗಂಟೆ, ನಾಳೆ ಇರೋದು ಊಟ. ಈಗಲೇ ಎಲ್ಲ ರೆಡಿ ಮಾಡಿದ್ದಾರೆ. ಬೆಳಗ್ಗೆ ಎಲ್ಲ ಇದನ್ನು ಕ್ಲೀನ್ ಮಾಡಿಸಿ ಜಾಗದಲ್ಲಿ, ಯಾಕಂದರೆ ಈ ಮ್ಯಾಟ್ ಹಾಕಬೇಕಲ್ಲ, ದೊಡ್ಡ ದೊಡ್ಡ ಗಿಡ, ಅದಕ್ಕೆ ಸಿಗುವಂಥ ಗಿಡನೆಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಅಪ್ಪ ಮಗ ಕೂತ್ಕೊಂಡಿದ್ದಾರೆ. ಇಲ್ಲೊಂದು ಕುರಿಮರಿ, ಈ ಕುರಿಮರಿನ ನಾವು ತೊಗೊಂಡಿರೋದು, ಒಂದು ದೇವ್ರು ಮಾಡಬೇಕು ಅಂತೇಳಿ ಕುರಿಮರಿನ ಮೈಯಾಗ ಬಿಟ್ಕೊಂಡು ಕೂತವ್ರೆ. ಒಂದೇ ಕುರಿಮರಿನ ಇಷ್ಟು ಚೆನ್ನಾಗಿ ಇಂಟ್ರೆಸ್ಟಿಂದ ಮೇಯಿಸ್ತವ್ರೆ ಅಂತ ನಮ್ಮ ಅಣ್ಣ ನನ್ನ ತಮ್ಮ ಇಬ್ಬರು ನಗ್ತಾಯಿದ್ರು. ನಮ್ಮ ಮನೆಯವರು ನಮ್ಮ ಅಣ್ಣ ಇಬ್ಬರೂ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದರು ಬೆಳಗ್ಗೆನೆ. ಇನ್ನೇನು ಬಂದಮೇಲೆ ತಿಂಡಿ ತಿಂದರು, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರಲ್ಲ, ಹಾಗೆ ಇದನ್ನಾದರೂ ಮಾಡೋಣ ಅಂದ್ಬಿಟ್ಟು ಕುರಿಮರಿ ಮೇಯಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನನ್ನ ಮಗನ ಬೇರೆ ಕೊಟ್ಟಿದ್ದೀನಿ, ಸ್ವಲ್ಪ ಹೊತ್ತು ನೋಡ್ಕೊಳ್ಳಿ ಅಂತ ಹೇಳಿ. ಅವ್ನು ನನ್ನನ್ನೇನಾದರೂ ನೋಡಿಬಿಟ್ರೆ ಅವ್ರ ಹತ್ರ ಇರೋದೇ ಇಲ್ಲ, ಹಠ ಮಾಡ್ತಾನೆ. ಹಾಗಾಗಿ ಸ್ವಲ್ಪ ದೂರನೇ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಚಿಕ್ಕದಾಗಿ ಮಾಡಿಸಿರೋದು ಸ್ವೀಟು ಹಾಕೋದಕ್ಕೆ ಅಂತ ಹೇಳಿ. ಅಂದರೆ ನಾನ್ ವೆಜ್ ತಿನ್ನೋರೇ ಎಲ್ಲರೂ ಬಂದಿರಲ್ಲ ಅಲ್ವಾ, ಹಾಗಾಗಿ ಚಿಕ್ಕದಾಗಿ ಶಾಮಿಯಾನ ಹಾಕಿಸ್ಕೊಂಡಿದ್ವಿ. ಇಲ್ಲ ಕೆಲವರು ನಾನ್ ವೆಜ್ ತಿನ್ನೋದೇ ಬಿಟ್ಟಿರ್ತಾರೆ, ಅಂಥವ್ರಿಗೆ ಸ್ವೀಟ್ ಮಾಡಿಸೋದು. ಹಾಗಾಗಿ ಇಷ್ಟು ಚಿಕ್ಕದಾಗಿ ಹಾಕ್ಸಿದ್ದೀವಿ. ಆಲ್ಮೋಸ್ಟ್ ನಾನ್ ವೆಜ್ ತಿನ್ನೋರೇ ಜಾಸ್ತಿ ಗೌಡ್ರು ಅಂದರೆ. ಎಲ್ಲ ಸ್ವಲ್ಪ ಜನ ಮಾತ್ರ ಕೆಲವು ಕಾರಣಗಳಿಂದ ತಿನ್ನಲ್ಲ, ಅಂಥವ್ರಿಗೆ ಮಾತ್ರ ಅದು ಹಾಕ್ಸಿರೋದು. ಹಾಂ, ಇನ್ನೊಂದು ತೋರಿಸ್ಬೇಕು. ಮೊನ್ನೆ ಮದುವೆಗೆ ಚಪ್ರ ಹಾಕಿಸ್ದಾಗ ಇದೆಲ್ಲ ಹಾಕಿರಲಿಲ್ಲ. ಇದು ನೋಡಿ, ಏನು ಕಾಯಿ ಹೇಳಿದ್ದು, ಈಚಲು ಕಾಯಿ ಡೆಕೋರೇಷನ್ ಮಾಡೋದಕ್ಕೆ ತರಿಸಿರೋದು. ಇದನ್ನೆಲ್ಲ ಕಟ್ಟಿ ಮತ್ತು ಇನ್ನೊಂದು ರೆಡ್ ಕಲರ್ ಹೂವೆಲ್ಲ ಬರುತ್ತಲ್ಲ, ಅದೆಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಅದಲ್ಲದೆ ನಾವು ಡೆಕೋರೇಷನವ್ರಿಗೂ ಕೂಡ ಹೇಳಿದ್ವಿ ಚಪ್ರ ಡೆಕೋರೇಷನ್ ಮಾಡ್ಕೊಂಡು ಕೊಡೋದಕ್ಕೆ. ಮದುವೆಗಿಂತ ದೇವ್ರ ಕರ್ಸೋ ದಿನನೇ ಚಪ್ರ ತುಂಬ ಚೆನ್ನಾಗಿ ಬಂದಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಕಂಪ್ಲೀಟಾಗಿ ಚಪ್ರ ಹೇಗಿತ್ತು ಅನ್ನೋದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಯ್ತು. ಅಷ್ಟು ಕೆಲಸ ಇತ್ತು ಬಿಡಿ, ದೇವ್ರ ಕರ್ಸೋದು ಅಂದರೆ ಸುಮ್ಮನೆ ಕರ್ಸಿರೋರಿಗೆ ಗೊತ್ತು. ಅದ್ರ ಜೊತೆಗೆ ಬೀಗ್ರೂಟ ಬೇರೆ ಇತ್ತಲ್ವ, ಹಾಗಾಗಿ ಜನಗಳನ್ನ ಮಾತಾಡ್ಸೋದಾಗಿರಲಿ, ಕೆಲಸ ಕಾರ್ಯ ಒಳಗಡೆ ಅದು ಇದು ಕೇಳ್ತಾನೆ ಇರ್ತಾರೆ, ಅದು ಕೊಡೋದು ಅದೇ ಆಗೋಗ್ತಿತ್ತು. ಅಲ್ಲಿಂದ ನಾವು ಮದುವೆ ಗಂಡ ಕೈಲಿ ಏನು ಕೆಲಸನೇ ಮಾಡ್ಸಿರ್ಲಿಲ್ಲ. ಇವಾಗ ಹಳಸಿನಣ್ಣು ಕುಯ್ಸ್ತಾ ಇದ್ದೀವಿ. ಎಷ್ಟು ಜನ ಹಳಸಿನಣ್ಣು ಕುಯ್ತಾ ಇದ್ದಾರೆ ನೋಡಿ.
ಏ ಚಪಾತಿಗಳೆಲ್ಲ ಕೂಡಿಸ್ಕೊಂಡು
ಇದೊಂದಾದರೂ ಮಾಡಪ್ಪ ಕೆಲಸನ ಅಂತ ಕೂರಿಸ್ಬಿಟ್ಟು ಮಾಡಿಸ್ತಾ ಇದ್ದೀವಿ.
ಏನು ಕೆಲಸ ಮಾಡ್ಸಿಲ್ಲ, ಸುಮ್ಮನೆ ಕೊಂಡಿಸಿದೀಯ.
ಏನು ಕೆಲಸ ಮಾಡಿಸಿಲ್ಲ ನಾವು, ಜಸ್ಟ್ ಫೋನ್ ಕಾಲ್ ಮಾಡೋದಕ್ಕಷ್ಟೇ ಪರ್ಮಿಷನ್ ಕೊಟ್ಟಿರೋದು.
Wow.
ಆಮೇಲೆ ಹೆಂಡ್ತಿನ ರೇಗಿಸ್ಕೊಂಡು ಚುಡಾಯಿಸ್ಕೊಂಡು ಓಡಾಡಪ್ಪ ಅಂತ ಬಿಟ್ಟಿದ್ದೀವಿ.
ಮರ್ಯಾದೆ
ಹಳಸಿನಣ್ಣು ಕಾಲ ಆಗಿರೋದ್ರಿಂದ ಇಷ್ಟು ಹಳಸಿನಣ್ಣು ಸಿಕ್ಕಿದೆ, ನಮ್ಮದೇನು ಮರ ಇಲ್ಲ. ಇದು ಪ್ರಸಾದಕ್ಕೆ ದೇವ್ರುಗಳು ಬರ್ತಾವಲ್ಲ, ಅವಾಗ ಏನು ಪರ್ಮಿಷನ್ ಹಾಕೋದು?
ಇದು ಮಣೆ ಹಾಕ್ತಾರಲ್ಲ
ಮಣೆ ಹಾಕೋದಕ್ಕೆ. ಮಣೆ ಹೆಂಗೆ ಹಾಕ್ತಾರೆ ಅಂತಲೂ ತೋರಿಸ್ತೀನಿ. ನಮ್ಮ ಕಡೆ ಇರೋರಿಗೆಲ್ಲ ಗೊತ್ತು ಮಣೆ ಹಾಕೋದು ಅಂದರೆ ಏನು ಅಂತ.
ಎಲ್ಲ ಕಡೆ ಗೊತ್ತು.
ಹಾಂ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ ಕಣೋ. ಓಲೆ ಪರಾಕ್ ಹಾಕೋದು ಅಂತಾರೆ ತಾನೆ? ಹಾಂ, ಓಲೆ ಪರಾಕ್ ಹಾಕೋದು ಅಂತಾರೆ ಕೆಲವು ಕಡೆ, ಕೆಲವು ಕಡೆ ಮಣೆ ಹಾಕೋದು ಅಂತಾರೆ.
ಮೂರು ದೇವ್ರು ಕರ್ಸೋದ್ರಿಂದ ಇದು ಇನ್ನೂ ಸಾಕಾಗುತ್ತಾ? ಇಷ್ಟು ಸಾಕಾಗುತ್ತಾ ಪರಮೇಶ?
ನೋಡೋಣ ಆಯ್ತಾ?
ಅದಕ್ಕಿನ್ನ ಮೇಯ್ನ್ ಏನು ಹೇಳು, ನಮ್ಮ ಮಗ ನೋಡ್ರಿ, ಪುಟಾಣಿ ಮಗ ಎಷ್ಟು ಕೆಲಸ ಮಾಡ್ತೈತೆ. ಎಲ್ಲರಿಗೂ ಕೆಲಸ, ಒಬ್ರು ಒಂದು ನಿಮಿಷನೂ ಸುಮ್ಮನೆ ಕುತ್ಕೊಂಡಿದ್ದೇ ಇಲ್ಲ, ಅಷ್ಟು ಕೆಲಸ ಮಾಡ್ತಾಯಿದ್ರು. ನನ್ನ ತಮ್ಮ ಇವಾಗ ಹೊಸ ಗಂಡಲ್ವ, ಅವನ ಕೈಲಿ ಏನು ಕೆಲಸ ಮಾಡಿಸೋ ಹಾಗಿಲ್ಲ. ಹಾಗಾಗಿ ಇವಾಗ ಎಲ್ಲ ಕೆಲಸನೂ ನಮ್ಮ ಅಣ್ಣನ ಮೇಲೆ ಬಿದ್ದಿದೆ. ಹಾಗೆ ನಮ್ಮ ಚಿಕ್ಕಪ್ಪನ ಮಗನೂ ಅಷ್ಟೇ ಹೆಲ್ಪ್ ಮಾಡ್ತಾನೆ ಏನಾದರೂ ಕೆಲಸ ಕಾರ್ಯ ಅಂತ ಇದ್ದರೆ. ಅವನೇ ಅಂತ ಅಲ್ಲ, ನಮ್ಮೂರಲ್ಲಿ ಎಲ್ಲರೂ ನಮಗೆ ನೆಂಟರಿಷ್ಟರಾಗಿರೋದ್ರಿಂದ ಹಾಗೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಂಡು ಕೊಡ್ತಾ ಇರ್ತಾರೆ. ಇವನು ಅಷ್ಟೇ, ನಮಗೆ ಅಣ್ಣ ತಮ್ಮದಿರ ಎಲ್ಲರೂ ನಮ್ಮೂರಲ್ಲಿ ಇರೋದ್ರಿಂದ ವರ್ಷನಲ್ಲಿ ಅಣ್ಣನ ಮಗ ಆಗಬೇಕು ಮಂಜು ಅಂತ. ಮನೆಯಲ್ಲಿ ಏನಾದರೂ ದೇವ್ರ ಕೆಲಸ ಅಂತ ಅಂದರೆ ಒಳಗಡೆ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರುತ್ತೋ ಅದಕ್ಕಿಂತ ಹೆಚ್ಚಾಗಿಯೇ ಗಂಡು ಮಕ್ಳಿಗೆ ಕೆಲಸ ಇರುತ್ತೆ. ಬಾಳೆ ಎಲೆ, ಬಾಳೆಕಂದು, ಬಾಳೆಹಣ್ಣು, ಹಾಗೆ ತೆಂಗಿನಕಾಯಿ, ಹಳಸಿನಹಣ್ಣು ಇದೆಲ್ಲ ಮೇಯ್ನ್ ಆದರೆ ಇನ್ನೂ ಚಿಕ್ಕ ಪುಟ್ಟದ್ದು ಎಷ್ಟಿರುತ್ತೆ ಅದೆಲ್ಲ ತೊಗೊಂಡು ಎತ್ತಿಟ್ಕೊಳ್ಳೋದು. ದೇವ್ರು ಕರೆಸ್ತೀವಿ ಅಂತಂದರೆ ಅಷ್ಟು ಕೆಲಸ ಇರುತ್ತೆ. ಈಗ ದೇವ್ರು ಕರ್ಕೊಂಬರೋದಕ್ಕೂ ಅಷ್ಟೇ ಜನ ಹೋಗ್ಬಿಟ್ಟು ಕರ್ಕೊಬರ್ಬೇಕು. ಇವಾಗ ಒಟ್ಟಿಗೆ ಮೂರು ದೇವ್ರನ್ನ ಕರೆಸೋದ್ರಿಂದ ಜನ ಎಷ್ಟಿದ್ರೂ ಸಾಲ್ತಿರ್ಲಿಲ್ಲ ನಮಗೆ. ಇದು ಶೂಲದ ಆಂಜನೇಯ ಅಂತ, ಇದು ನಮ್ಮನೆ ದೇವರು. ಇಲ್ಲಿಗೆ ಒಂದಷ್ಟು ಜನನ ನಾವು ಕರ್ಕೊಂಬರೋದಕ್ಕೆ ಅಂತ ಕಳಿಸಿದ್ವಿ. ನೆಂಟ್ರಿಸ್ಟ್ರು ಎಲ್ಲರೂ ಕೂಡ ಅದರೊಳಗೆ ಇನ್ವಾಲ್ವ್ ಆಗಿದ್ದರು. ಹಾಗೆ ನಮ್ಮ ಪರಮೇಶನ್ ಫ್ರೆಂಡ್ಸ್ ಅಂತೂ ಮನೆಯವರೇ ಆಗ್ಬಿಟ್ಟಿದ್ದಾರೆ, ಅಷ್ಟು ಹೆಲ್ಪ್ ಮಾಡ್ತಾಯಿದ್ರು. ನಂದೀಶ್ ಆಗಿರಲಿ, ಭುವನ್ ಆಗಿರಲಿ, ಅವರೆಲ್ಲ ತುಂಬಾ ಹೆಲ್ಪ್ ಮಾಡ್ತಾರೆ. ಹಾಗೆ ನಮ್ಮ ಮನೆಯವರು ಅಷ್ಟೇ ಒಂದು ದೇವ್ರನ್ನ ಕರ್ಕೊಂಬರೋದಕ್ಕೆ ಮಾತ್ರ ಹೋಗಿದ್ರು. ಇನ್ನೂ ಎರಡು ದೇವ್ರನ್ನ ಇನ್ನು ಉಳಿದವರು ಒಂದಷ್ಟು ಜನ ಫ್ರೆಂಡ್ಸು, ನೆಂಟ್ರಿಸ್ಟ್ರು ಎಲ್ಲರೂ ಹೋಗಿ ಕರ್ಕೊಂಬಂದರು. ಹೆತ್ತೇನಹಳ್ಳಿಯಮ್ಮ, ಶೂಲದಾಂಜನೇಯ, ತೋಪಿ ರಂಗಸ್ವಾಮಿನ ಮೂರು ದೇವ್ರನ್ನ ಕರ್ಕೊಂಬಂದು ನಮ್ಮೂರಲ್ಲೇ ಇರುವಂತಹ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಒಟ್ಟಿಗೆ ದೇವಸ್ಥಾನದ ಹತ್ರ ಫಸ್ಟು ಕೂರಿಸ್ತಾರೆ. ಆಮೇಲೆ ನಾವು ಪ್ರತಿಯೊಂದು ದೇವ್ರಿಗೂ ಆರತಿ ಮಾಡಿಕೊಂಡು ಕಳಸ ತೊಗೊಂಡು ಬಂದು ಕರ್ಕೊಂಡು ಹೋಗೋದು ಮನೆಗೆ. ನಾನು ಆಗಲೇ ಹೇಳಿದ್ನಲ್ಲ, ಮಣೆ ಹಾಕೋದು, ಓಲೆ ಪರಾಕ್ ಹಾಕೋದು ಅಂತ ಹೇಳಿ ಅಲ್ಲಿ ದಾಸಪ್ಪನವ್ರು ಹಾಕ್ತಾ ಇದ್ದಾರಲ್ಲ, ಆ ರೀತಿಯೇ ಹಾಕ್ಸೋದು. ಇಲ್ಲಿ ಕೂರಿಸಿರೋ ದೇವರಲ್ಲಿ ಮೊದಲಿರೋದು ಎತ್ತೇನಹಳ್ಳಿಯಮ್ಮ, ಇದು ಶೂಲದಾಂಜನೇಯ, ಇದು ನೋಡಿ ತೋಪಿ ರಂಗನಾಥ ಸ್ವಾಮಿ. ಈ ಎರಡು ಗಂಡು ದೇವರು ಮನೆ ದೇವರು, ಹಾಗೆ ಒಂದು ಹೆಣ್ಣು ದೇವರು ನಮ್ಮ ಮನೆ ದೇವರಾಗಿರುತ್ತೆ.
ಸರ್ವ ಭಕ್ತರಿಗೆ ಜಯ ವಿಜಯ ಶುಭ ಲಾಭ ಧೈರ್ಯ ಕಾಪಾಡಲಿ ಅಂತೇಳಿ ಆ ಪರಮಾತ್ಮನ ಹೆಸರ ಮೇಲೆ ಎರಡು ತೋತುಂಡೆ ಕಟ್ಟಕ್ಕೆ ಕೋಪವಂ ತಾಳಲಾರದೆ ಅರ್ಯ ಸಮೃದ್ಧೋ ಬಿಸಾಡುತ್ತಿರಲು ಇಷ್ಟ ರಾಕ್ಷಸರಿಗೆ ಧೀರ ಹನುಮನು. ಹನುಮನಾದೊಡೆ ಇಂದ್ರಜಿತನಿಗೆ ಗಂಡ, ಮೈರಾವಣನಿಗೆ ಕಸ್ತವಸ್ಥೇಜನ ನಂದನ ಗುರುದೇವನ ಶ್ರೀರಾಮ ಬಂಟ. ಇಲ್ಲಿ ಮಾಡಿರ್ತಕ್ಕಂಥ ಕಾರ್ಯದರ್ಶಿಗಳು ಮನೆ.
ಇನ್ನೇನು ದೇವ್ರನ್ನೆಲ್ಲ ಕರ್ಕೊಂಬಂದು ಮನೆಗೆ ಕೂರಿಸಿದ್ದಾಯಿತು. ದೇವರಿಂದ ಜನ ಬಂದಿರ್ತಾರೆ, ಹಾಗೆ ನಾವು ನೆಂಟರಿಷ್ಟರನ್ನೆಲ್ಲ ಕರೆದಿರ್ತೀವಿ, ಊರವ್ರನ್ನೆಲ್ಲ ಕರೆದಿರ್ತೀವಿ, ಅವರಿಗೆಲ್ಲ ಸ್ವೀಟು ಊಟ ಇರುತ್ತೆ ಇವತ್ತು ನೈಟ್. ಅದೆಲ್ಲ ಮುಗ್ದಿದ್ದಾದಮೇಲೆ ಇನ್ನೇನು ರಾತ್ರಿ ಮರಿ ಒಪ್ಪಿಸ್ಕೋಬೇಕು. ಮೂರು ದೇವ್ರಿಗೂ ನಾವು ಮರಿನ ಒಪ್ಪಿಸ್ಕೋಬೇಕಿತ್ತು. ಅದೆಲ್ಲ ಒಪ್ಪಿಸಿದ ಮೇಲೆ ಈ ರೀತಿ ಆರತಿನ ಎದುರೆತ್ಬಿಟ್ಟು ಒಳಗಡೆ ಇಡೋದು. Next day non veg function, ಅದ್ರ ಜೊತೆಗೆ ಬೀಗರೂಟ ಇರುತ್ತೆ. ನೆಕ್ಸ್ಟ್ ವ್ಲಾಗ್ನ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.